ನೀವು ನಿಮ್ಮ ಜೀವನದಲ್ಲಿ ಎಂದಾದರೂ ಜೀವನ ಬದಲಾಯಿಸುವ ರಹಸ್ಯ ಪೆಟ್ಟಿಗೆಯನ್ನು ಕಂಡರೆ ಏನು ಮಾಡುತ್ತೀರಿ? ತೆರೆದು ನೋಡುತ್ತೀರಾ ಅಥವಾ ಭಯಪಟ್ಟು ಹಾಗೆಯೇ ಬಿಟ್ಟು ಬಿಡುತ್ತೀರಾ? ಕಮೆಂಟ್ ಮೂಲಕ ನನಗೆ ತಿಳಿಸಿ. ಇವತ್ತು ನಾನು ಹೇಳ್ತಿರೋ ಕತೆ ಗೋಪಾಲ ಮತ್ತು ರಹಸ್ಯ ಪೆಟ್ಟಿಗೆ. ಒಂದು ಚಿಕ್ಕ ಹಳ್ಳಿಯಲ್ಲಿ ಗೋಪಾಲ್ ಎಂಬ ಹುಡುಗನಿದ್ದ. ಬಡವನಾದರೂ ಅವನು ತುಂಬಾ ಪ್ರಾಮಾಣಿಕ, ಶ್ರಮಜೀವಿ. ಪ್ರತಿದಿನ ಹಾಲು ಮಾರಾಟಕ್ಕೆ ಹೋಗಿ ಜೀವನ ಸಾಗಿಸುತ್ತಿದ್ದ. ಆದರೆ ಗೋಪಾಲನ ಒಂದು ದುರ್ಬಲತೆ ಇತ್ತು. ಅದೇ ಅವನಿಗೆ ಯಾವಾಗಲೂ ತುಂಬಾ ಕುತೂಹಲ. ಒಮ್ಮೆ ಅವನು ಕಾಡಿನ ದಾರಿಯಲ್ಲಿ ನಡೆಯುತ್ತಿದ್ದಾಗ ಒಂದು ಹಳೆಯ ಮರದ ಪೆಟ್ಟಿಗೆಯನ್ನು ನೋಡಿದನು. ಅದರ ಪಕ್ಕದಲ್ಲಿ ಒಂದು ಕಾಗದವೂ ಬಿದ್ದಿತ್ತು. ಅದರಲ್ಲಿ ಬರೆಯಲಾಗಿತ್ತು, ಈ ಪೆಟ್ಟಿಗೆಯನ್ನು ತೆರೆಯಬೇಡ, ಇದು ನಿನ್ನ ಭವಿಷ್ಯ ಬದಲಿಸಬಹುದು. ಗೋಪಾಲನ ಮನಸ್ಸು ಗೊಂದಲಕ್ಕೆ ಸಿಲುಕಿತು. ಈ ಪೆಟ್ಟಿಗೆಯನ್ನು ತೆರೆಯಬೇಕೋ ಬೇಡವೋ? ಅವನ ಕುತೂಹಲ ಹೆಚ್ಚುತ್ತಲೇ ಹೋಯಿತು. ಅವನು ಪೆಟ್ಟಿಗೆಯನ್ನು ಮನೆಗೆ ತೆಗೆದುಕೊಂಡು ಹೋದನು. ಈ ಸುದ್ದಿ ಹಳ್ಳಿಯ ಜನರ ಕಿವಿಗೂ ಮುಟ್ಟಿತು. ಹಳ್ಳಿಯವರು ಕೇಳಿದರು, ಗೋಪಾಲ, ಆ ಪೆಟ್ಟಿಗೆಯಲ್ಲಿ ಏನು ಇದೆ? ಅದರಲ್ಲಿ ಬಂಗಾರ ಇರಬಹುದಾ? ಇಲ್ಲ ಇಲ್ಲ, ಅದರಲ್ಲಿ ಯಾವುದೋ ಭಯಾನಕ ಶಾಪ ಇರಬಹುದು. ಹೀಗೆ ಎಲ್ಲರೂ ತಮ್ಮದೇ ಅಭಿಪ್ರಾಯ ಹೇಳಿದರು. ಆದರೆ ಗೋಪಾಲ ಗೊಂದಲದಲ್ಲೇ ಇದ್ದ. ಒಂದು ರಾತ್ರಿ ಬಿರುಗಾಳಿ ಬೀಸುತ್ತಿದ್ದಾಗ ಗೋಪಾಲ ಪೆಟ್ಟಿಗೆ ಮುಂದೆ ಕುಳಿತುಕೊಂಡ. ಅವನ ಹೃದಯ ಜೋರಾಗಿ ಹೊಡೆದುಕೊಳ್ಳುತ್ತಿತ್ತು. ಕೊನೆಗೂ ಬೀಗ ಒಡೆದು ಪೆಟ್ಟಿಗೆಯನ್ನು ತೆರೆದನು. ಒಳಗೆ ಏನು ಇತ್ತು ಗೊತ್ತೇ? ಕೇವಲ ಒಂದು ಹಳೆಯ ಕನ್ನಡಿ. ಗೋಪಾಲ ಬೆರಗಾದ. ಆದರೆ ಕನ್ನಡಿಯಲ್ಲಿ ಅಕ್ಷರಗಳು ಮೂಡಿದವು. ಸಂಪತ್ತು ಮತ್ತು ಶಾಪ ಎರಡೂ ನಿನ್ನಲ್ಲೇ ಇವೆ. ನೀನು ಹೇಗೆ ಬದುಕುತ್ತೀಯೋ ಅದೇ ನಿನ್ನ ಭವಿಷ್ಯ ಎಂದು ಮೂಡಿತು. ಆ ಕ್ಷಣದಲ್ಲಿ ಗೋಪಾಲ ಅರಿತುಕೊಂಡನು, ನಿಜವಾದ ಬಂಗಾರ ಅವನ ಶ್ರಮ, ಪ್ರಾಮಾಣಿಕತೆ ಮತ್ತು ಒಳ್ಳೆಯ ನಡತೆಗಳಲ್ಲಿ ಇದೆ ಎಂದು. ಅಂದಿನಿಂದ ಗೋಪಾಲ ಇನ್ನಷ್ಟು ಶ್ರಮಪಟ್ಟು ಕೆಲಸ ಮಾಡಿ ಎಲ್ಲರ ಗೌರವ ಗಳಿಸಿದನು. ನೀನು ನಿನ್ನ ಜೀವನದಲ್ಲಿ ಒಂದು ದಿನ ಬದಲಾಗಿ ಬಿಡುತ್ತದೆ ಎಂದು ಕಾಯುತ್ತಿರುವೆಯಾ? ಅಯ್ಯೋ, ನಾನು ಬಡವ, ನನ್ನ ತಂದೆ ತಾಯಿ ಆಸ್ತಿ ಮಾಡಿಲ್ಲ, ನಾನು ಹುಟ್ಟಿನಿಂದ ಶ್ರೀಮಂತನಲ್ಲ, ನನಗೆ ಯಾವಾಗಲೂ ಅದೃಷ್ಟ ಕೈಕೊಡುತ್ತದೆ ಎಂಬ ಹಲವಾರು ಕುಂಟು ನೆಪಗಳನ್ನು ಕೊಡುತ್ತಾ ಜೀವನ ಕಳೆಯುತ್ತಿರುವೆಯಾ? ಹಾಗಾದರೆ ಒಂದು ನಿಮಿಷ ನಿನ್ನ ಆತ್ಮಸಾಕ್ಷಿಗೆ ಈ ಪ್ರಶ್ನೆ ಕೇಳಿಕೊ. ಎಲ್ಲವೂ ಮೊದಲೇ ತಯಾರಾಗಿ ಬರುವುದಾದರೆ ನಿನ್ನ ಕೊಡುಗೆ ಏನು ನಿನ್ನ ಜೀವನಕ್ಕೆ ಮತ್ತು ನಿನ್ನ ಕುಟುಂಬಕ್ಕೆ? ಅದೊಂದು ಗುರಿಯೇ ಇಲ್ಲದ ಹುಳುವಿನ ಜೀವನವೇ ಸರಿ.
ಹೌದು, ನೀನು ಬಡವ ಅಥವಾ ಶ್ರೀಮಂತನ ಮಗನಾಗಿ ಹುಟ್ಟುವುದು ನಿನ್ನ ಕೈಯಲ್ಲಿಲ್ಲ. ಆದರೆ ನೀನು ಏನಾಗಿ ಜೀವನ ಸಾಗಿಸಬೇಕು ಅದು ನಿನ್ನ ಕೈಯಲ್ಲೇ ಇದೆ. ಒಬ್ಬ ಬುದ್ಧಿವಂತ ಮತ್ತು ಸಾಮಾನ್ಯನ ನಡುವೆ ಇರುವ ವ್ಯತ್ಯಾಸ ಇದೇ. ಬುದ್ಧಿವಂತ ಯಾವಾಗಲೂ ಸಮಸ್ಯೆಗಳನ್ನು ಕೈಗೆತ್ತಿಕೊಂಡು ಯಾವ ಚಮತ್ಕಾರಗಳಿಗೂ ಕಾಯದೆ ತನ್ನ ಸತತ ಪ್ರಯತ್ನದಿಂದ ಪರಿಹಾರ ಹುಡುಕಿ ಯಶಸ್ಸು ತನ್ನದಾಗಿಸಿಕೊಳ್ಳುತ್ತಾನೆ. ಅವನು ಎಂದೂ ಸಾಮಾನ್ಯರಂತೆ ತನ್ನ ಸಮಸ್ಯೆಗಳನ್ನು ಎಣಿಸುತ್ತಾ ಕೂರುವುದಿಲ್ಲ. ಅದನ್ನು ತನ್ನ ಸಾಧನೆಗೆ ಮುಳ್ಳೆಂದು ತಿಳಿಯದೆ ಮೆಟ್ಟಿಲುಗಳನ್ನಾಗಿ ಮಾಡಿಕೊಳ್ಳುತ್ತಾನೆ. ಒಂದು ದಿನ ಜೀವನದಲ್ಲಿ ಒಂದು ಚಮತ್ಕಾರ ನಡೆದು ಬಿಡುತ್ತದೆ, ಅದು ನಿನ್ನ ಜೀವನವನ್ನೇ ಒಂದೇ ದಿನದಲ್ಲಿ ಬದಲಾಯಿಸಿಬಿಡುತ್ತದೆ ಎಂದು ಹಗಲು ಕನಸು ಕಾಣುವುದನ್ನು ಮೊದಲು ಬಿಡು. ನಿನ್ನ ಮತ್ತು ನಿನ್ನ ಕುಟುಂಬದ ಸ್ಥಿತಿಯನ್ನು ಬದಲಾಯಿಸಲು ಏನು ಮಾಡಬೇಕೆಂದು ಇಂದೇ ನಿರ್ಧರಿಸು. ಅದರತ್ತ ಕೆಲಸ ಶುರು ಮಾಡು. ಏಕೆಂದರೆ ಇಲ್ಲಿ ನಿನ್ನ ಜೀವನಕ್ಕೆ ನೀನೇ ಜವಾಬ್ದಾರ. ಯಾರಾದರೂ ಬಂದು ನನ್ನನ್ನು ಉದ್ಧಾರ ಮಾಡಲಿ ಎನ್ನುವುದಾದರೆ ಎಂದೂ ನೀನು ಮುಂದೆ ಬರಲಾರೆ. ಆ ದೇವರು ಕೂಡ ನೀನು ಉದ್ಧಾರ ಆಗುವ ಮಾರ್ಗಗಳನ್ನು ತೋರಿಸಬಹುದು, ಆದರೆ ಅದರ ಆಯ್ಕೆಯನ್ನು ನೀನೇ ಮಾಡಬೇಕು. ನೆನಪಿಡು, ದೇವರು ಇಲ್ಲಿ ಎಲ್ಲರಿಗೂ ಸಮನಾಗಿ ಹಂಚಿರುವುದು ಸಮಯ. ಯಾರು ಅದನ್ನು ಸರಿಯಾಗಿ ಉಪಯೋಗಿಸಿಕೊಳ್ಳುತ್ತಾನೋ ಅವನೇ ಅವನ ಜೀವನದ ಬಾಸ್ ಆಗಿರುತ್ತಾನೆ. ಯಾರು ವ್ಯರ್ಥ ಮಾಡುವವನೋ ಅವನು ಇನ್ನೊಬ್ಬರ ದಾಸನಾಗಿಯೇ ಜೀವನ ಕಳೆಯುತ್ತಾನೆ. ನೀವು ಏನಾಗಬೇಕೆಂಬುದನ್ನು ಇಂದೇ ನಿರ್ಧರಿಸಿ, ಅದು ನಿಮ್ಮ ಸಮಯ ಕೈ ಜಾರುವ ಮುನ್ನ. ಗುರಿ ಅಂದರೆ ದೊಡ್ಡ ದೊಡ್ಡ ಗುರಿಗಳು ಮಾತ್ರ ಅಲ್ಲ. ಒಂದು ದಿನದಲ್ಲಿ ಮಾಡಬೇಕಾದ ಕೆಲಸದ ಪಟ್ಟಿ ಮಾಡಿ. ಅವುಗಳಲ್ಲಿ ಮೊದಲನೇ ದಿನ ಕೇವಲ ಐದು ಕೆಲಸಗಳನ್ನಾದರೂ ನೀವು ಸರಿಯಾಗಿ ಮಾಡಿದರೆ ಅದೇ ನಿಮ್ಮ ಆ ದಿನದ ಸಾಧನೆ. ಇದನ್ನೇ ಹತ್ತು ದಿನ ಸರಿಯಾಗಿ ಮಾಡಿದರೆ ನೀವು ಒಟ್ಟು ಐವತ್ತು ಕೆಲಸಗಳನ್ನು ಮಾಡಿರುತ್ತೀರಿ. ಇದೇ ಚಿಕ್ಕ ಕೆಲಸಗಳು ನಿಮ್ಮ ದೊಡ್ಡ ಗುರಿಗಳನ್ನು ತಲುಪುವ ಮೆಟ್ಟಿಲುಗಳಾಗುತ್ತವೆ.